ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರಿಬಲ್ ತ್ರೀ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು ತ್ರಿಬಲ್ ತ್ರೀ ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರಿಬಲ್ ತ್ರೀ ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ಡೆಫಿನೆಟ್ಲಿ ಒಂದು three three triple three rupees ಅಂದ್ರೆ ಸಾರಿ ಮುನ್ನೂರ ಮೂವತ್ತ ಮೂರು ರೂಪಾಯಿನ ಪೇ ಮಾಡಿದ್ರೆ ಸಾಕಷ್ಟು ಕ್ವಶನ್ಸ್ ನ ಕೇಳ್ಬೋದು, ಅನ್ಲಿಮಿಟೆಡ್ ಆಗಿ ಮಾತಾಡ್ಬೋದು, ಥ್ರೂ ಫೋನ್ ಕಾಲೇ ನಿಮಗೆ ರೀಡಿಂಗ್ ಸಿಗತ್ತೆ ಅಂತ ಹೇಳ್ತಾ. ಅಂಡ್ ಈ ಒಂದು offer in the next two days ಅಲ್ಲಿ ಎಕ್ಸ್ಪೈರಿ ಆಗುತ್ತೆ. ಸೊ ಅಲ್ಲಿ ಮುಗಿಯೋದ್ರ ಒಳಗಡೆ ನೀವು ಇದನ್ನ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಬಂದು ಲವ್ ನೋಟ್ಸ್ ಇರುತ್ತೆ. The most requested video ಅಂತ ಹೇಳ್ಬೋದು ನನ್ನ ಚಾನಲ್ ಅಲ್ಲಿ. ಲೈಕ್ ಏನು ಲವ್ ನೋಟ್ಸ್, ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ ಅನ್ನೋದನ್ನ ಇಲ್ಲಿ ಚಿಟ್ಸ್ ಮೂಲಕ ತಿಳಿಸ್ಕೊಡ್ತೀನಿ. ಅಂಡ್ ಅದರ ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಸಹ ಇರುತ್ತೆ. ನಿಮ್ಮ ಪಾರ್ಟ್ನರ್ ನಿಮ್ಗೆ ನಿಮ್ಮ ರಿಲೇಶನ್ಶಿಪ್ಗೆ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಅನ್ನೋದು ಕೂಡ ಇಲ್ಲಿ ವಿಡಿಯೋನಲ್ಲಿ ತಿಳ್ಕೊಬಹುದು ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ ಅನ್ನೋದನ್ನ ಇಲ್ಲಿ ಲವ್ ನೋಟ್ಸ್ ನ ಇವಾಗ ತಿಳ್ಕೊಳ್ಳೋಣ. ಓಕೆ, ನನ್ಗೆ ಎಷ್ಟು ಕಾರ್ಡ್ಸ್ ತಗೋಬೇಕು ಅಂತ ಫೀಲ್ ಆಗುತ್ತೆ, ಡೆಫಿನೆಟ್ಲಿ ಅಷ್ಟು ಕಾರ್ಡ್ಸ್ ನಾನು ತಗೊಂತೀನಿ. ಓಕೆ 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 ಸೊ ಇವಾಗ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡಬೇಕು ಅನ್ಕೊಂಡಿದ್ದಾರೆ ನಿಮ್ಗಾಗಿ ಅಂತ. ಓಕೆ, ರಿಮೈನ್ ಪಾಸಿಟಿವ್ ಅಂತ ಬಂದಿದೆ. Okay okay so bottom of the card meditation brings answer ಅಂತ ಬಂದಿದೆ. ಓಕೆ, ಸೊ ಏಂಜಲ್ಸ್ ಗೈಡೆನ್ಸ್ ಬಂದು ಮೂರ್ ಕಾರ್ಡ್ ಬಂದಿದೆ. One is meditation brings answer ಅಂತ, ಅಂಡ್ ಇನ್ನೊಂದು ಬಂದು choose a new direction and remain positive. So ಇವಾಗ ಲವ್ ನೋಟ್ಸ್ ನ ಕೂಡ ಓಪನ್ ಮಾಡಿ ನೋಡೋಣ. ಓಕೆ, ಓಕೆ ಗೈಸ್, ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅನ್ನೋದನ್ನ Love Notes ಮೂಲಕ ತಿಳ್ಕೊಳ್ಳೋಣ. So first message, I never loved anybody the way I love you ಅಂತ ಬರ್ತಾ ಇದೆ. ಸೊ ಅವರ ಜೀವನದಲ್ಲಿ ನಿಮ್ಮನ್ನ ಏನ್ ಅವ್ರು ಇಷ್ಟಪಡ್ತಿದ್ದಾರೆ, ಏನ್ ಪ್ರೀತಿ ಮಾಡ್ತಿದ್ದಾರೆ, ಈ ಪ್ರೀತಿ ಅವರ ಜೀವನದಲ್ಲಿ ನಿಮಗ್ ಬಿಟ್ರೆ ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ ಅಂಡ್ ಯಾರಿಗೂ ಕೂಡ ಆ ಒಂದು ಪ್ರೀತಿನ ಕೊಟ್ಟಿಲ್ಲ. ಸೊ ಇದು ಅವರು ಹೇಳ್ತಿರೋದು. ಸೊ ಅವರ ಜೀವನದಲ್ಲಿ ಫಾರ್ the first time ಅವ್ರ ಲೈಫ್ ಅಲ್ಲಿ ಲವ್ ಅಂತ ಆಗಿದೆ ಅಂತ ಅಂದ್ರೆ that is on you ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ಹೇಳೋ ರೀತಿ ನೋಡಿದ್ರೆ ಹೇಗಿದೆ ಅಂತ ಅಂದ್ರೆ, ಅವ್ರಿಗೆ ಲವ್ ಆಗಿರ್ಬೋದು, ಟ್ರೂ ಲವ್ ಆಗಿರ್ಬೋದು, ಅವ್ರ ಲೈಫಲ್ಲಿ ಆ ಲವ್ ಅನ್ನೋ ಒಂದು ಸಂಬಂಧನೇ ಅವರು ಅಷ್ಟೊಂದು ಎಂಟರ್ಟೈನ್ ಮಾಡ್ತಾ ಇರ್ಲಿಲ್ಲ. ಸೊ ಇವಾಗ ಅವ್ರಿಗೆ ಅರ್ಥ ಆಗ್ತಿದೆ, ನೀವು ಅವರ ಜೀವನದಲ್ಲಿ ಬಂದ್ಮೇಲೆ ಪ್ರೀತಿ ಅಂದ್ರೇನು, ಸಂಬಂಧ ಅಂದ್ರೇನು, ಲೈಫ್ ಅಂದ್ರೇನು, ಪ್ರತಿಯೊಂದನು ಕೂಡ ಅವ್ರ ಲೈಫಲ್ಲಿ ನೀವೊಂದು ದಾರಿದೀಪ ಆಗ್ತಾ ಇದ್ದೀರಾ. And you are becoming their one of the best person in their life ಅಂತ ಹೇಳ್ಬೋದು. ಸೊ ಆ ಒಂದು ವ್ಯಕ್ತಿ ನಿಮ್ಮನ್ನ ಪ್ರತಿ ದಿನ ಇಷ್ಟಪಡ್ತಿದ್ದಾರೆ. ಪ್ರತಿ ದಿನ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗಿದ್ದಾಗೆಲ್ಲಾನು ಕೂಡ ಒಂದು ಎಮೋಷನಲ್ ಕನೆಕ್ಷನ್ ಆಗಿರ್ಬೋದು, ಫಿಸಿಕಲ್ ಕನೆಕ್ಷನ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಈ ಒಂದು ವ್ಯಕ್ತಿ ಡೇ ಬೈ ಡೇ ನಿಮ್ಮ ಜೊತೆಗೆ ಅಟ್ಯಾಚ್ಮೆಂಟ್ ಆಗ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿ ಏನ್ ಹೇಳ್ತಿದ್ದಾರೆ, ನಿನ್ನ ನಾನು ಏನ್ ಪ್ರೀತಿ ಮಾಡ್ತಾ ಇದ್ದೀನಲ್ಲ, ಈ ಪ್ರೀತಿನ ನಾನು ಬೇರೆ ಯಾರಿಗೂ ಕೂಡ ಕೊಟ್ಟಿಲ್ಲ, ಇವ ಯಾರನ್ನೂ ಕೂಡ ಇಷ್ಟು ಪ್ರೀತಿ ಮಾಡಿಲ್ಲ, you are the first person in my life ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ತುಂಬಾ ನಿಮ್ಮನ್ನ ಇಷ್ಟಪಡ್ತಿದ್ದಾರೆ. ಆ ಪ್ರೀತಿನಲ್ಲಿ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ, ಯಾವುದೇ ರೀತಿ ಈ ಒಂದು ವ್ಯಕ್ತಿ ಹತ್ರ like you know they doesn't have the limitation of love ಅಂತಾನೂ ಕೂಡ ಹೇಳ್ಬೋದು. ಸೊ ಅವರು without any limits they are loving you ಅಂತಾನೂ ಕೂಡ ಬರ್ತಾ ಇದೆ. So I never loved anybody the way I love you ಅಂತ ಬರ್ತಾ ಇದೆ. ಸೊ ಥ್ರೂ this video ಈ ಒಂದು ವ್ಯಕ್ತಿ ಮೋಸ್ಟ್ ಪ್ರಾಬಬ್ಲಿ ಅವರು ನಿಮ್ಮನ್ನ ಇಷ್ಟು ಇಷ್ಟಪಡ್ತಾರ, ಪ್ರೀತಿಸ್ತಾ ಇದ್ದಾರಾ ಅನ್ನೋದೇ ನಿಮಗೆ ಒಂದು ಕಲ್ಪನೆಗಳಲ್ಲೂ ನೀವಿಲ್ಲ. ಯಾಕಂತ ಅಂದ್ರೆ this person doesn't wants to tell anything or everything. ಯಾಕಂತಂದ್ರೆ ನೀವು ಹಂಗೆ ಅನ್ಕೋತಾ ಇದ್ರ, ಈ ಒಂದ್ ವ್ಯಕ್ತಿ ನನ್ನ ಜೊತೆಗೆ ಸುಮ್ಮನಿದ್ದಾರೆ, ಇವ್ರು ನನ್ನ ಅಷ್ಟೊಂದೆಲ್ಲ ಇಷ್ಟಪಡಲ್ಲ, ಸೊ ನಾನು ಇಷ್ಟಪಡ್ತಾ ಇದ್ದೀನಿ ಅದಕ್ಕೆ ಇವ್ರು ನನ್ನ ಜೊತೆಗಿದ್ದಾರೆ ಅಂತ ನೀವ್ ಹಿಂಗ್ ಯೋಚನೆ ಮಾಡ್ತಾ ಇದ್ದೀರಾ. ಈ ಒಂದು ವ್ಯಕ್ತಿ ಅವರ ಪ್ರೀತಿನ ಅವರು ತೋರಿಸ್ತಾ ಇಲ್ಲ, but this person is loving you so much. Okay, so second message, my favourite place is inside your hug ಅಂತ ಬರ್ತಾ ಇದೆ. ಈ ಒಂದು ಮೊಮೆಂಟ್ ಅಲ್ಲಿ ನೀವು ಯಾವುದೇ ಸಮಯ ಈ ಒಂದು ವಿಡಿಯೋನ ನೋಡಿ, ಈ ಒಂದು ಮೊಮೆಂಟ್ ಅಲ್ಲಿ, ಈ ಒಂದು ಕರೆಂಟ್ ಸಿಚುಯೇಷನ್ ಅಲ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಹಗ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ನಿಮ್ಮನ್ನ ಹಗ್ ಮಾಡಿದಾಗ ಒಂದು ವಾರ್ಮ್ತ್ ಏನಿದೆ that is their favourite place ಅಂತ ಹೇಳ್ತಿದ್ದಾರೆ. ಸೊ This person feel ನಿಮ್ಮನ್ನ ಹಗ್ ಮಾಡ್ಕೊಂಡಾಗ, ನಿಮ್ ಜೊತೆಗೆ ಅವ್ರ ರಿಲೇಶನ್ಶಿಪ್ ಅಲ್ಲಿ ಒಂದು ವ್ಯಕ್ತಿ ಜೊತೆಗೆ ಇದ್ದೀನಿ ಅಂತ ಬಂದಾಗ ಈ ಒಂದು ವ್ಯಕ್ತಿಗೆ ಹಗ್ ಮಾಡೋದ್ರಲ್ಲಿ maybe something this person feel ನನ್ನ ವ್ಯಕ್ತಿ ನನ್ನ ಜೊತೆಗೆ ತುಂಬಾ ಹತ್ರ ಆಗ್ತಿದ್ದಾರೆ, ನನ್ನ ಜೊತೆಗೆ ನನ್ನ ವ್ಯಕ್ತಿ ಇದ್ದಾಗ ನನ್ನ ಮೇಲೆ ತುಂಬಾ ಅವ್ರು ಇಷ್ಟಪಡ್ತಿದ್ದಾರೆ, ತುಂಬಾ ಪ್ರೀತಿ ಆಗ್ತಾ ಇದೆ ನನ್ನ ಮೇಲೆ ಅವ್ರಿಗೆ ಅಂತ ಅವ್ರಿಗೆಲ್ಲೋ ಒಂದ್ ಕಡೆ ಒಂದು ಸ್ಟ್ರಾಂಗ್ ಬಿಲೀಫ್ ಮೂಡ್ತಾ ಇರ್ಬೋದು. ಸೊ ಅದಕ್ಕೆ ಪ್ರತಿ ಸತಿನೂ ಆ ಒಂದು ವ್ಯಕ್ತಿ ಬಂದಾಗೆಲ್ಲ ನಿಮ್ಮನ್ನ ಹಗ್ ಮಾಡೋದಿರ್ಬೋದು, ಇದೆಲ್ಲ ಅವ್ರು ಜಾಸ್ತಿ ಮಾಡ್ತಿರ್ತಾರೆ ನಿಮ್ಗಿಂತ. ಸೊ ಇದೆಲ್ಲ ಮಾಡ್ತಿದ್ದಾರೆ ಅಂತ ಅಂದ್ರೆ this person ಎಲ್ಲೋ ಒಂದ್ ಕಡೆ ಅವ್ರು they believe so hug ಮಾಡೋದ್ರಿಂದ ನನ್ನ ಒಂದು ಕನೆಕ್ಷನ್ ಜಾಸ್ತಿ ಆಗುತ್ತೆ, ನಮ್ಮಿಬ್ರ ಮಧ್ಯೆ ಒಂದು ಲೀನಿಯನ್ಸ್ ಬೆಳೆಯುತ್ತೆ, ಆ ಒಂದು ಬಾಂಡಿಂಗ್ ಹೆಚ್ಚಾಗುತ್ತೆ ಅಂತ this person is definitely feeling in this way ಅಂತ ಹೇಳ್ಬೋದು. ಸೊ ಈ ಒಂದು ಮೊಮೆಂಟ್ ಅಲ್ಲಿ this person is wants to hug you ಅಂತಾನು ಕೂಡ ಹೇಳ್ತಾ ಇದೆ. Okay, so next message, you are my true love, my soulmate, my everything ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಗೈಸ್, ಅವ್ರು ನಾನು ಫಸ್ಟೇ ಹೇಳ್ದಂಗೆ ಈ ಒಂದು ವ್ಯಕ್ತಿ ಅವ್ರ ಲೈಫಲ್ಲಿ for the first time love ಆಗಿದೆ, ಟ್ರೂ ಲವ್ ಆಗಿದೆ ಅಂದ್ರೆ that is all because of you. So ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಅವರ ಒಂದು ಯೋಚನೆಗಳಾಗಿರ್ಬೋದು, ದೃಷ್ಟಿಕೋನ ಆಗಿರ್ಬೋದು, ಅವರ ಥಾಟ್ಸ್ ಆಗಿರ್ಬೋದು ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ ಲವ್ ಅನ್ನೋದ್ರ ಮೇಲೆ. ಸೊ this person feel ನನ್ನ ನಿಜವಾದ ಪ್ರೀತಿ, ನನ್ನ ಜೀವನ, ನನ್ನ ಜೀವ ಅಥವಾ ಪ್ರನ್ ಪ್ರತಿಯೊಂದು ಕೂಡ ನೀವೇ ಆಗಿದ್ದೀರಾ, ಅವರ ಇಡೀ ಸರ್ವಸ್ವನೇ ನೀವಾಗಿದ್ದೀರಾ ಅಂತ ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ. ಸೊ ಅವ್ರ ಲೈಫ್ ಅಲ್ಲಿ ಒಂದು ಟ್ರೂ ಲವ್ ಯಾರ ಮೇಲಾದ್ರೂ ಆಗಿದೆ ಅಂತ ಅಂದ್ರೆ ಅದು ನಿಮ್ಮ ಮೇಲೆ ಆಗಿದೆ. ಸೊ ಇದನ್ನ ನೋಡಿದಾಗ ತುಂಬಾ ಖುಷಿ ಆಗತ್ತೆ. ಯಾಕಂತಂದ್ರೆ ಮೇ ಬಿ ಈ ಒಂದು ವ್ಯಕ್ತಿ ಒಂದು ಲವ್ ಥಾಟ್ ಅಲ್ಲೇ ಇರ್ಲಿಲ್ಲ ಅಂತ ಅಂದ್ರೆ ಆ ಒಂದು ಲವ್ ಅಲ್ಲಿ ಅವರಿಗೆ ತುಂಬಾ ಹರ್ಟ್ ಆಗಿದ್ದಾರೆ, ತುಂಬಾ ಡಿಸಪಾಯಿಂಟ್ಮೆಂಟ್ ಆಗಿರ್ಬೋದು, ಅಥವಾ ಮೇ ಬಿ ಅವರು ಮಲ್ಟಿಪಲ್ ರಿಲೇಶನ್ಶಿಪ್ ಇಂದ ಬ್ರೇಕಪ್ ಆಗಿ this person feel somewhere lost. So ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಪ್ರತಿಯೊಂದನ್ನು ಅವರು ಚೇಂಜ್ ಮಾಡ್ಕೊಂಡಿದ್ದಾರೆ, ಚೇಂಜ್ ಆಗಿದ್ದಾರೆ ಕೂಡ. ಇದು ನನಗೆ ಕಾರ್ಡ್ಸ್ ಬರ್ತಾ ಇದೆ. Okay, so next, I choose you over and over without a pause, without a doubt, in a heartbeat. I keep choosing you ಅಂತ ಬರ್ತಾ ಇದೆ. ಸೊ ನೀವು ಎಷ್ಟೇ ದೂರ ಹೋಗ್ತಾ ಇರಿ ಅಥವಾ ವಿಧಿ ನಿಮ್ಮನ್ನ ಎಷ್ಟೇ ದೂರ ಮಾಡ್ತಾ ಇದ್ರು ಕೂಡ ಈ ಒಂದು ವ್ಯಕ್ತಿ ಯಾವಾಗ್ಲೂ ಕೂಡ ನಿಮ್ಮನ್ನ ಚೇಸ್ ಮಾಡ್ತಿರ್ತಾರೆ, ನಿಮ್ಮ ಹತ್ರ ಬರ್ತಾನೆ ಇರ್ತಾರೆ ಯಾವಾಗ್ಲೂ ಕೂಡ without any pause, without any doubt. ಈ ಒಂದು ವ್ಯಕ್ತಿ ನನ್ನ ಬಿಟ್ಟೋಗ್ಬಿಡ್ತಾರೆ ಅನ್ನೋ ಒಂದು ಆ, ಭಯದಲ್ಲಿ ನೀವು ಇರೋದೇ ಅಗತ್ಯ ಇಲ್ಲ ಅಂತ ಹೇಳ್ತೀನಿ. ಯಾಕೆಂತ ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಅಷ್ಟು ಮಟ್ಟಿಗೆ ಇಷ್ಟಪಡ್ತಿದ್ದಾರೆ. ಇಷ್ಟಪಡೋರು ಯಾರೇ ಆಗಿದ್ರು ಕೂಡ they doesn't wants to find any reason to leave you. So ಇದು ನಾನು ಹೇಳ್ಬೋದು. ಬಟ್ ಡೆಫಿನೆಟ್ ಆಗಿ ನಾನೇನ್ ಕಾರ್ಡ್ಸ್ ಅಲ್ಲಿ ಬರ್ತಿದೆ ಅಂತ ಅಂದ್ರೆ ಈ ಒಂದು ವ್ಯಕ್ತಿ ನೀವ್ ಎಷ್ಟೇ ದೂರ ಹೋಗಿ ಅಥವಾ ನೀವೇ ಅವ್ರು ಬೇಡ ಅಂತ ದೂರ ತಳ್ಳಿದ್ರು ಕೂಡ ಈ ಒಂದು ವ್ಯಕ್ತಿ ನೀವ್ ಎಲ್ಲಿದ್ದೀರಾ ಪ್ರತಿ ಒಂದೂ ಕೂಡ ನಿಮ್ಮನ್ನ ಹಿಂಬಾಲಿಸಿ ಬರ್ತಾರೆ. ಸೊ ಇದನ್ನ ನನ್ಗೆ ಕಾರ್ಡ್ಸ್ ಅಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಹೇಳ್ತೀನಿ. So definitely this person is feeling very happy ಅಂಡ್ ಅವರು ಯಾವತ್ತಿಗೂ ಅನ್ಕೊಂಡಿರ್ಲಿಲ್ಲ ನನಗೂ ಒಂದು ಲವ್ ಆಗುತ್ತೆ ಅಂತ. ಸೊ ಇವಾಗ ಆ ಲವ್ ನಿಮ್ಮ ಮೇಲೆ ಏನ್ ಆಗಿದೆ ಅವ್ರಿಗೆ ಅದು ತುಂಬಾನೇ ಒಂದು ದೊಡ್ಡ ಮಟ್ಟದಲ್ಲಿ ಎಂಜಾಯ್ಮೆಂಟ್. ಅಂಡ್ ಅದ್ರ ಜೊತೆಗೆ this person is feel very serious about you, ಇದು ನಾನು ಹೇಳ್ಬೋದು. Okay, so next, you are my favourite human ಅಂತ ಬರ್ತಾ ಇದೆ. ಅವರ ಜೀವನದಲ್ಲಿ ಯಾರಾದ್ರೂ ಒಂದು ಫೇವ್ರೆಟ್ ಆದಂತ ವ್ಯಕ್ತಿ ಇದ್ದಾರೆ ಅಥವಾ ಯಾರ ಮೇಲಾದ್ರೂ ಆ ಒಂದು ವ್ಯಕ್ತಿ ಒಂದು ಬ್ಲೈಂಡ್ ಆಗಿ ಟ್ರಸ್ಟ್ ಇಟ್ಟಿದ್ದಾರೆ, ನಂಬಿಕೆ ಇಟ್ಟಿದ್ದಾರೆ ಅಂತ ಅಂದ್ರೆ that is you ಅಂತ ಹೇಳ್ಬೋದು. You are my favourite human ಅಂತ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. So definitely this person feel very much happy. And in the same time ಈ ಒಂದು ವ್ಯಕ್ತಿ ಪ್ರತಿ ಸತಿನೂ ಕೂಡ ನಿಮ್ಮ ಬಗ್ಗೆ ಪ್ರತಿಯೊಬ್ಬರ ಹತ್ರನೂ ಅವ್ರಿಗೆ ಗೊತ್ತಿರುವಂತ ಫ್ರೆಂಡ್ಸ್ ಆಗಿರ್ಬಹುದು, ಫ್ಯಾಮಿಲಿ ಆಗಿರ್ಬಹುದು, ಅಥವಾ ಪ್ರತಿಯೊಬ್ಬರ ಹತ್ರನೂ ನನ್ನ ವ್ಯಕ್ತಿ ಹೀಗೆ ಅಂತ ಪ್ರತಿ ಸತಿನೂ ಕೂಡ ಹೇಳ್ತಾನೆ ಇರ್ತಾರೆ. ಸೊ ಎಲ್ಲರಿಗೂ ಇದನ್ನೆಲ್ಲ ನೋಡಿದಾಗ ಆಶ್ಚರ್ಯ ಆಗುತ್ತೆ, ನಿನಗ್ ಲವ್ ಆಯ್ತಾ, ನಿನಗೆ ನಿನ್ನನ್ ಯಾರು ಇಷ್ಟಪಟ್ರು, ಈ ತರದೆಲ್ಲ ತುಂಬಾ ಜನ ಅವ್ರನ್ನ ಕೇಳಿರ್ತಾರೆ. ಸೊ ಹಾಗಾಗಿ this person is definitely feeling very much like you know they doesn't know how to express it, ಇದು ಬರ್ತಾ ಇದೆ. Okay, the last message, I don't know where my life is going but I hope I get there with you ಅಂತ ಬರ್ತಾ ಇದೆ. ಸೊ ನನ್ನ ಜೀವನ ಹೇಗೆ ಹೋಗ್ತಾ ಇದೆ ಅಂತ ನನಗೆ ಗೊತ್ತಿಲ್ಲ, ನನಗೆ ಪ್ರತಿಯೊಂದು ನನಗೆ ಕಲ್ಪನೆ ಕೂಡ ಇಲ್ಲ, ಬಟ್ ನನಗೆ ಒಂದು ನಂಬಿಕೆ ಇದೆ, ನನ್ನ ಜೀವನದಲ್ಲಿ ಏನೇ ಆದ್ರೂ ಕೂಡ, ನನಗೆ ಕಷ್ಟ ಇರ್ಲಿ ಸುಖ ಇರ್ಲಿ, ನನ್ನ ಜೀವನದಲ್ಲಿ ಏನೇ ಆದ್ರೂ ಕೂಡ ನೀನು ನನ್ನ ಜೀವನದಲ್ಲಿ ಇರ್ತೀಯ ಅನ್ನೋ ಒಂದು ಖುಷಿ, ನಂಬಿಕೆ, ಸಂತೋಷ ಪ್ರತಿಯೊಂದು ಕೂಡ ನನಗೆ ನಿನ್ ಮೇಲಿದೆ ಅಂತ ಹೇಳ್ತಿದ್ದಾರೆ. ಸೊ ಡೆಫಿನೆಟ್ ಆಗಿ ಒಂದು ಸ್ಟ್ರಾಂಗ್ ನಂಬಿಕೆನ ಈ ಒಂದು ವ್ಯಕ್ತಿ ನಿಮ್ಮ ಮೇಲೆ ಇಟ್ಕೊಂಡಿದ್ದಾರೆ. ಸೊ ಏನೇ ಆದ್ರೂ ನನ್ನ ಜೀವನದಲ್ಲಿ ಯಾರು ಇರ್ಲಿ ಬಿಡ್ಲಿ ನೀವಿರ್ತೀರಾ, ಅಂಡ್ ಎಷ್ಟೇ ಕಷ್ಟದಲ್ಲಿರ್ಲಿ ಎಷ್ಟೇ ಸುಖದಲ್ಲಿರ್ಲಿ ನನ್ನ ಜೀವನದಲ್ಲಿ ನೀನು ಒಂದು ಪಾರ್ಟ್ ಆಫ್ my life ಅನ್ನೋ ಹಾಗೆ ಇರ್ತೀರಾ ಅನ್ನೋ ಒಂದು ನಂಬಿಕೆ ನಿಮ್ಮ ಪಾರ್ಟ್ನರ್ ಇದೆ ಅಂತ ಬರ್ತಾ ಇದೆ. Okay, so first angels guidance ನೋಡೋದಾದ್ರೆ ರಿಮೈನ್ ಪಾಸಿಟಿವ್ ಅಂತ ಬರ್ತಾ ಇದೆ. ಸೊ ಮೇ ಬಿ ನೀವು ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ರ ಅಥವಾ ಸಮಥಿಂಗ್ ನೀವು ಕೆಲವೊಂದ್ಸತಿ ಪಾಸಿಟಿವ್ ನೆಗೆಟಿವ್ ಈ ರೀತಿ ಜಗ್ಲಿಂಗ್ ಆಗ್ತಾ ಇದೆ ನಿಮ್ಮ ಮನಸ್ಥಿತಿ. ಸೊ ನಾನೇನ್ ಹೇಳ್ಬೋದು ಅಂದ್ರೆ ಗೈಸ್, ಸಿ ಯಾವಾಗ್ಲೂ ಕೂಡ ನಿಮ್ಮ ಲೈಫಲ್ಲಿ ಒಂದು ನೆಗೆಟಿವ್ ಬರ್ತಾ ಇದೆ, ಕಷ್ಟ ಬರ್ತಾ ಇದೆ ಅಂದ್ರೆ ಅದ್ರ ಹಿಂದೆ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಅಥವಾ ದೊಡ್ಡ ಮಟ್ಟದಲ್ಲಿ ಒಂದು ಒಳ್ಳೇದು ನಿಮಗೆ ಕಾಯ್ತಾ ಇರುತ್ತೆ. ಸೊ ಹಾಗಾಗಿ ಇವಾಗ ದೇವ್ರ ಏನಾದ್ರೂ ಒಂದು ಕೊಡ್ಬೇಕು ಅಂದ್ರೆ ಅದು ಸುಮ್ನೆ ನಿಮಗೆ ಕೊಡೋದಿಲ್ಲ, ರೈಟ್? ಸೊ ಇದೆಲ್ಲಾನು ಕೂಡ ನಿಮಗೆ ಕಾಣಿಸ್ಬೋದು. ಯಾವಾಗ್ಲೂ ಕೂಡ ಪಾಸಿಟಿವ್ ಪಾಸಿಟಿವ್ ಆಗಿ ಯೋಚನೆ ಮಾಡಿ ಅಂತ ತುಂಬಾ ಜನ ಏನಕ್ಕೆ ಹೇಳ್ತಾರೆ ಅಂದ್ರೆ, ನಿಮ್ ಯೋಚನೆ ಮಾಡೋದು ಪ್ರತಿಯೊಂದು ಥಾಟ್ ಪ್ರತಿಯೊಂದೂ ಕೂಡ ಮ್ಯಾನಿಫೆಸ್ಟ್ ಆಗುತ್ತೆ ಯೂನಿವರ್ಸ್ ಮುಖಾಂತರ ಅಂತ. ಸೊ ಹಾಗಾಗಿ ಒಳ್ಳೇದನ್ನ ಮಾತಾಡಿ, ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಪ್ರತಿ ಸತಿನೂ ಹೇಳ್ಬಹುದು. ಸೊ ಯಾವಾಗ್ಲೂ ಕೂಡ ನಿಮ್ಮ ಜೀವನದಲ್ಲಿ ಇವಾಗ ನೆಗೆಟಿವ್ ಇದೆ, ತುಂಬಾನೇ ಕೆಟ್ಟದಾಗಿ ಒಂದು ಸಿಚುಯೇಷನ್ ಅಲ್ಲಿ ಇದ್ದೀರಾ ಅಂತ ಅಂದ್ರೆ ಆ ಸಿಚುಯೇಷನ್ ನಿಮ್ಗೆ ಏನೋ ಒಂದು ಕಲಿಸ್ತಾ ಇದೆ, ಅದನ್ನ ಏನ್ ಕಲಿಸ್ತಾ ಇದೆ ಅಂತ ನಿಮ್ಗೆ ಹೇಳೋದಿರ್ಬೋದು. This is the learning ಅಂತ ಹೇಳ್ತೀನಿ. ಸೊ ಯಾವಾಗ್ಲೂ ಕೂಡ ಪಾಸಿಟಿವ್ ಆಗಿರಿ, ಪಾಸಿಟಿವ್ ಥಿಂಕಿಂಗ್ ಅಲ್ಲಿ ಇರಿ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. Okay, so next choose a new direction ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ಹಾದಿನಲ್ಲಿ ನೀವು ಡೆಫಿನೆಟ್ಲಿ ಇದ್ದೀರಾ. ಬಟ್ ನಿಮ್ ಲೈಫಲ್ಲಿ ನೀವೇನ್ ಚೇಸ್ ಮಾಡ್ತಾ ಇದ್ರ, you are not getting. ಆ ಲವ್ ಆಗಿರ್ಬೋದು ಅಥವಾ ಸಮಥಿಂಗ್ ಸಕ್ಸಸ್ ಆಗಿರ್ಬೋದು, ಅಥವಾ ನೀವು ತುಂಬಾನೇ ಒಬ್ಬ ವ್ಯಕ್ತಿಗೆ ಪ್ರೀತಿ ಕೊಡ್ತಾ ಇದ್ರ ಅಥವಾ ತುಂಬಾನೇ ಸಕ್ಸಸ್ ಹಿಂದೆ ಓಡ್ತಾ ಇದ್ರ ಅಥವಾ you are chasing something ಅಂತ ಅಂದ್ರೆ ಅದು ನಿಮ್ಗೆ ಅದು ಸಿಗ್ತಾ ಇಲ್ಲ ಅಂತ ಅಂದ್ರೆ you have to change the direction. So ನೀವು ಯೋಚನೆ ಮಾಡುವಂತ ದೃಷ್ಟಿಕೋನ ಆಗಿರ್ಬೋದು, ಅಥವಾ ಒಂದು ಬೇರೆ ಪಾತಲ್ಲಿ ಹೋಗಿ ನನ್ನ ಜೀವನದಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡೋದಿರ್ಬೋದು, ಪ್ರತಿಯೊಂದೂ ಕೂಡ there is lot of things. So ಇದ್ರ ಬಗ್ಗೆ ಗಮನ ಕೊಡಿ ಅಂತ ಹೇಳ್ತಿದ್ದಾರೆ. And last message, meditations brings answer. So maybe ನೀವು ತುಂಬಾನೇ ಇಂಟ್ಯೂಟಿವ್ ಇದ್ದೀರಾ ಅಥವಾ ನಿಮಗೆ ಇಂಟ್ಯೂಷನ್ ಪವರ್ಸ್ ಜಾಸ್ತಿ ಇರ್ಬೋದು. ಸೊ ಹಾಗಾಗಿ ನೀವು ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ನಿಮ್ಮಲ್ಲೇ ಉತ್ತರಗಳಿದೆ. ಆಕ್ಚುಲಿ ನಿಮ್ಮ ಜೀವನದ ಬಗ್ಗೆ ಏನ್ ನಡೀತಾ ಇದೆ ಅಥವಾ ಸಮಥಿಂಗ್ ನೀವು ತುಂಬಾನೇ ಒಂದು ಸ್ಪಿರಿಚುವಲ್ ಲೈನ್ ಇರ್ಬೋದು ಅಥವಾ ನಿಮ್ಮ ಸೋಲ್ ಓಲ್ಡ್ ಸೋಲ್ ಆಗಿರ್ಬೋದು. ಸೊ ನಿಮ್ಗೆ ಆ ಒಂದು ಕೆಲವೊಂದು ಸೆನ್ಸಿಂಗ್ ಪವರ್ಸ್ ಇದೆ ಅಥವಾ ಇಂಟ್ಯೂಷನ್ ಪವರ್ಸ್ ಇದೆ, you are very intuitive. So ಹಾಗಾಗಿ ನಿಮ್ಗೆ ಆ ಒಂದು ಶಕ್ತಿ ಇದೆ ಅಂತ ಏಂಜಲ್ಸ್ ಹೇಳ್ತಿರ್ಬೋದು. ಸೊ ಹಾಗಾಗಿ ಮೆಡಿಟೇಷನ್ ಮಾಡೋದ್ರಿಂದ ನೀವೇ ಪ್ರತಿಯೊಂದ್ರಲ್ಲೂ ಕೂಡ ಕ್ವಶನ್ಸ್ ಅಲ್ಲಿ ನಿಮಗೆ ಉತ್ತರಗಳಿದೆ, ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ಮೆಡಿಟೇಷನ್ ಮುಖಾಂತರನೇ ಆನ್ಸರ್ ಸಿಗುತ್ತೆ ಅಂದ್ರೆ why you could like ಏನೋ ಸ್ಟಾರ್ಟ್ ಡೂಯಿಂಗ್ that ಅಂತ ಹೇಳ್ತೀನಿ. ಸೊ ಮೆಡಿಟೇಷನ್ ಮಾಡಿ ಅಂತ ಹೇಳ್ತಾ ಗಾಡ್ ಬ್ಲೆಸ್ you.